Hi hello guys, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಕರುನಾಡ ಕರುಣಾಮಯಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಹಲಸೂರು ಎಂಬ ಗ್ರಾಮಕ್ಕೆ ಬಸವೇಶ್ವರ ದೇವಸ್ಥಾನದ ಪೂಜೆಗೆ ಆಗಮಿಸಿದ್ದಾರೆ. ಬನ್ನಿ, ಅಲ್ಲಿ ಬಸಪ್ಪನವರು ಏನೆಲ್ಲ ಪವಾಡ ಮಾಡಿದ್ರು, ಅಲ್ಲಿನ ಗ್ರಾಮಸ್ಥರು ಯುವಕರು ಯಾವ ರೀತಿ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಬರೋಣ. ನನಗಂತೂ ಬಹಳನೇ ಖುಷಿಯಾಯಿತು. ಇಷ್ಟೊಂದು ಸ್ವಾಗತವನ್ನು ನಾನು ಎಲ್ಲೂ ಕಂಡಿಲ್ಲ, ಸೊ ನಾನು ಎಲ್ಲೂ ನೋಡಿಲ್ಲ. ಎಷ್ಟೋ ವೀಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ಬಸಪ್ಪನಿಗೆ ಅಲಂಕಾರ ಆಗಿರಬಹುದು ಮತ್ತು ಬಸಪ್ಪನ ಬರಮಾಡಿಕೆ ಆಗಿರಬಹುದು, ತುಂಬ ತುಂಬ ಅದ್ಧೂರಿಯಾಗಿ ಇತ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನನ್ನ ಕಡೆಯಿಂದ ಒಂದು ನಮಸ್ಕಾರವನ್ನು ಕೂಡ ತಿಳಿಸೋಕ್ಕೆ ಹಲಸೂರು ಗ್ರಾಮಸ್ಥರಿಗೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇಲ್ಲಿ ಈಗ ಯುವಕರು ಅಂದಮೇಲೆ ಜಗಳ ಎಲ್ಲ ಹಾಗೆ ಇರುತ್ತೆ. ಸೊ ಅಲಂಕಾರ ಅಂದರೆ ಹೂವಂಬಳೆ ಮಾಡ್ತಿರ್ಬೇಕಾದ್ರೆ ಅಲ್ಲಿನ ಒಂದು ಒಂದು ಟೀಮ್ ಅಂತ ಇರುತ್ತೆ ಅಲ್ವಾ. ಸೊ ಆಲ್ಮೋಸ್ಟ್ ನಾವೆಲ್ಲ ನೋಡ್ತಾ ಇರ್ತೀವಿ, ಒಂದು ಊರು ಅಂತಂದಮೇಲೆ ಒಂದು ಟೀಮ್ನ ಕಟ್ಕೊಂಡಿರ್ತಾರೆ. ಅಲ್ಲಿ ಟೀಮಲ್ಲಿ ಒಂದು ಹುಡುಗ ಬಂದಿರಲ್ಲ. ಸೊ ಅವರು ಕೇಳ್ಕೊತಾರೆ, ನೀವೇ ಅವ್ರ ಮನೇನ ಹುಡಿಕೊಂಡೋಗಿ ಆ ಹುಡುಗನ ಕರ್ಕೊಂಬರಬೇಕು ಅಂತೇಳಿ. ಸೊ ಅದೇ ರೀತಿ ಬಸಪ್ಪನವರು ಭಕ್ತನ ಆಸೆಯನ್ನು ನೆರವೇರಿಸ್ತಾರೆ, ಆ ಹುಡುಗನ ಹೋಗಿ ಕರ್ಕೊಂಡು ಬರ್ತಾರೆ.
ಯುವಕನನ್ನು ಕರ್ಕೊಂಬಂದು ಭಕ್ತರ ಆಸೆಯ ನೆರವೇರಿಸಿದ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು. ಸೊ ಇವರಲ್ಲಿ ಎಷ್ಟು ಒಗ್ಗಟ್ಟಿದೆ ಅಂದರೆ ನನಗಂತೂ ತುಂಬಾ ಖುಷಿ ಆಗತ್ತೆ. ಈ ಒಂದು ಟೀಮ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಈಗ ಯಾರೋ ಒಬ್ಬ ಜಗಳ ಆಡ್ಕೊಂಡು ಹೋಗ್ಬಿಟ್ಟ ಅಂತ ಹೇಳಿದ್ರೆ ಹೋದರೆ ಹೋಗ್ತಾನೆ ಬಿಟ್ಬಿಡೋ ಅನ್ನೋ ಹೇಳೋ ಜನಗಳ ಮಧ್ಯೆ, ಹೇಳೋ ಟೀಮ್ಗಳ ಮಧ್ಯ ಅವನಿಲ್ಲಪ್ಪ, ಸೊ ಅವ್ನು ನಮಗೆ ಕರ್ಕೊಂಬಂದು ಬಿಟ್ಕೊಡು ನಮ್ಮ ಜೊತೆ ಈ ಒಂದು ಹಬ್ಬವನ್ನು ಮಾಡೋಕ್ಕೆ ಅಂತೇಳಿ ಭಗವಂತನನ್ನು ಕೇಳ್ಕೊತಾರೆ. ಭಗವಂತ ಭಕ್ತನ ಆಸೆಯನ್ನು ನೆರವೇರಿಸಿ ಆ ಹುಡುಗನನ್ನು ಕರ್ಕೊಂಬರ್ತಾರೆ. ನಿಜ ನನಗಂತೂ ತುಂಬ ತುಂಬಾ ಖುಷಿ ಆಗತ್ತೆ. ಈ ಹಲಸೂರು ಗ್ರಾಮದ ಎಲ್ಲ ದೇವರುಗಳ ದರ್ಶನವನ್ನು ಪಡೀಲಿಕ್ಕೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಅತಿ ವೇಗವಾಗಿ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಪೂಜೆ ಏನು ಮಾಡಿರಲ್ಲ, ಸ್ವತಃ ಬಸಪ್ಪನವರೇ ನಿಂತು ಪೂಜೆಯನ್ನು ಮಾಡಿಸ್ತಾರೆ. ಹಾಗೆ ಇನ್ನು ಕೆಲವೊಂದು ದೇವಸ್ಥಾನಗಳಿಗೂ ಕೂಡ ಹೋಗ್ತಾರೆ. ಅಂದರೆ ಈ ಗಿಡ ಬೇಲಿಗಳೆಲ್ಲ ಬೆಳ್ಕೊಂಡಿರತ್ತೆ, ಅದನ್ನು ಕೂಡ ಸ್ವತಃ ಬಸಪ್ಪನವರೇ ನಿಂತು ಕ್ಲೀನ್ ಮಾಡಿಸ್ತಾರೆ. ಬನ್ನಿ ಯಾವ ರೀತಿ ಕ್ಲೀನ್ ಮಾಡಿಸಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಬಪ್ಪ, ಹಿಂಗೆ ಬಪ್ಪ, ಹಿಂಗೆ ಬಪ್ಪ, ಹಿಂಗೆ ಬಪ್ಪ, ಹಿಂಗೆ ಬಪ್ಪ.
ಅಪ್ಪ, ಈಗ ಅವ್ರು ಮಾಡ್ತಿದಾರೆ ಭಯ್ಯ.
ಮಾಡ್ತೀವಿ ಕಣಪ್ಪ.
ಅವ್ರು ಮಾಡ್ತಿದಾರೆ ಭಯ್ಯ, ಆಯ್ತು.
ದುಡ್ಡು ಕೊಡ್ರಪ್ಪ ಇಲ್ಲಿ, ನಾನೇ ಕೈಲಿ, ನನ್ನ ಕೈಯಾರೆ.
ಹಲಸೂರು ಗ್ರಾಮದವರು ನಡೆದಾಡುವ ದೇವರು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಯಾವ ರೀತಿ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ರಿ, ಭಗವಂತ ದೇವಸ್ಥಾನವನ್ನು ಯಾವ ರೀತಿ ಸ್ವಚ್ಛ ಮಾಡಿದ್ರಿ ಅನ್ನೋ ವಿಡಿಯೋನ ನೀವು ನೋಡಿದ್ರಲ್ವಾ? ಇದು ಭಾಗ 1ರ ವಿಡಿಯೋ. ಭಾಗ 2 ಇದೆ, ಭಾಗ 3 ಇದೆ. ಅದಂತೂ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬಾ ಪವಾಡ ಮಾಡಿದ್ದಾರೆ ಬಸಪ್ಪನವರು ಅಂತಲೇ ಹೇಳ್ಬೋದು. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you, take care, bye bye. ಮುಂದಿನ ವಿಡಿಯೋ ಅಂತೂ ಮಿಸ್ ಮಾಡದೆ ನೋಡಿ, it's very interesting video. So ಅದೇ ರೀತಿ ಪವಾಡ ಮಾಡಿರುವ ವಿಡಿಯೋನೂ ಕೂಡ ಆಗಿರುತ್ತೆ. ಬಸಪ್ಪನವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿದ ಹಲಸೂರು ಗ್ರಾಮಸ್ಥರಿಗೆ, ಯುವಕರಿಗೆ ನನ್ನ ಕಡೆಯಿಂದ ಕೋಟಿ ನಮಸ್ಕಾರಗಳು.